We have become addicted to caste. ಈ ಫಾಲ್ಸ್ ಏನು ಪ್ರೆಸ್ಟೀಜನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ನಮ್ಮ ನಮ್ಮಲ್ಲೇ. ನನಗೆ ಅರ್ಥನೇ ಆಗಲ್ಲ. ಮೊನ್ನೆ ನಿಮ್ಮ ಆರ್ ಎಸ್ ಎಸ್ ಮುಖ್ಯಸ್ಥರು ಹೇಳ್ತಾರೆ, ನೀವು ದೇಶ ಉಳಿಸ್ಲಿಕ್ಕೆ, ಧರ್ಮ ಉಳಿಸ್ಲಿಕ್ಕೆ ನೀವು ಮೂರು ಮೂರು ಗಂಡು ಮಕ್ಕಳು ಹುಟ್ಟಿಸ್ಬೇಕು ಅಂತ. ಅವ್ರು ಮಾತ್ರ ಬ್ರಹ್ಮಚಾರಿ ಇರ್ತಾರೆ ಆರ್ ಎಸ್ ಎಸ್ನವರು. ಬರೇ ಬಡವರಿಗ ಇದೆಲ್ಲ ಪಾಠ. ನಾನೇನೋ ನಿಮ್ಮ ನಿಮ್ಮ ವಿಚಾರಗಳಿಗೆ ತದ್ವಿರುದ್ಧವಾಗಿದ್ದರೆ I am not only anti caste, anti religion, but also I am anti national. ಯಾರು ಜಾತಿಯ ಜ ಜಾತಿಗಳ ನಡುವೆ ಅಸೂಯೆ ಬೀಜವನ್ನು ನೆಟ್ತಾರೆ ಅವರು ನಿಜವಾದ ದೇಶದ್ರೋಹಿಗಳು. ಈ ಪ್ರಸ್ತುತ ವಾತಾವರಣದಲ್ಲಿ ಯಾರು ಸರ್ ಮಾಡ್ತಾ ಇರೋದು? ಯಾರು ಜಾತಿ ಜಾತಿ ಜಗಳ ಹಚ್ತಾ ಇರೋದು? ಅದಕ್ಕೆ ನಾನು ಹೇಳಿದೆ, ನಮ್ಗೆ ಹಿಂಗೆ ಮಾಧ್ಯಮ ಸ್ನೇಹಿತರು ಹಿಂಗೆ ಕೇಳಿದ್ರು, ಏನು ಸರ್ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ನಾವು ಹೇಳಿದೆ, ಅಂಬೇಡ್ಕರ್ ದೇವ್ರ ಹೆಸರು ಹೇಳಿದ್ರೆ ನಂಗೆ ಸ್ವರ್ಗ ಸಿಗ್ತದೋ ಗೊತ್ತಿಲ್ಲ ಅಪ್ಪ, ಆದರೆ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಈ ಜನ್ಮದಲ್ಲಿ ನನಗೊಂದು ಸ್ವಾಭಿಮಾನದ ಬದುಕನ್ನು ಸಿಗ್ತದೆ ಅಂತ. ಮೊನ್ನೆ ಸದನದಲ್ಲಿ ಯಾರು ನಮ್ಮ ಬಿ ಜೆ ಪಿಯವರು ಕೇಳ್ತಾ ಇದ್ರು, ಯಾವುದೋ ಒಂದು ಮಹದೇವಪ್ಪ ಸಾಹೇಬ್ರದ್ದು ಪ್ರಶ್ನೆ ಇತ್ತು. ಮಹದೇವಪ್ಪ ಸಾಹೇಬ್ರು ಇರಲಿಲ್ಲ, ಅದಕ್ಕೆ ಅವ್ರ ಪರವಾಗಿ ನಾನು ಉತ್ತರ ಕೊಡ್ತಾ ಇದ್ದೆ. ಸಮಾಜ ಕಲ್ಯಾಣ ಸಚಿವರು ಅವರು ಕಮ್ಯುನಿಟಿ ಹಾಲ್ಗಳು ಯಾಕೆ ಆಗಿಲ್ಲ ಅಂತ ಕೇಳಿದರು. ಸೊ ಅನುದಾನದ ಕೊರತೆ ಇದೆ, ಅದಕ್ಕೆ ನಾವು ಮಾಡ್ತಾ ಇಲ್ಲ ಅಂತ. ಇಲ್ಲ ಅಂತ ಎಲ್ಲರೂ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮ ಸರ್ಕಾರಕ್ಕೆ, ನೀವು ಕಮ್ಯುನಿಟಿ ಹಾಲ್ಸ್ ಮಾಡ್ತಾ ಇಲ್ಲ ಅಂತ. ನಾನು ಎದ್ದು ನಿಂತು ಹೇಳಿದೆ, ಸರ್ ಒಂದು ಕೆಲಸ ಮಾಡೋಣ, ನಾನು ಸರ್ಕಾರದ ಪರವಾಗಿ ನಾನು I will give you an assurance that we will build no more community halls. ಆ ಎಲ್ಲ ದುಡ್ಡು ನಾವು ನಮ್ಮ ಯಾವುದು ಕ್ರೈಸಿಗೆ ಹಾಕೋಣ, ನಾವು ಹಾಸ್ಟೆಲ್ಗಳಿಗೆ ಹಾಕೋಣ, ಎಜುಕೇಷನಿಗೆ ಹಾಕೋಣ ಸರ್. ಹಿಂದುಳಿದ ವರ್ಗದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ಅವರಿಗೆ ಅವರಿಗೆ ಒಂದು ಶಿಕ್ಷಣಕ್ಕೆ ಎಲ್ಲ ಕಮ್ಯುನಿಟಿ ಹಾಲ್ ದುಡ್ಡನ್ನು ನಾವು ಶಿಕ್ಷಣಕ್ಕೆ ಖರ್ಚು ಮಾಡ್ತೀವಿ, ನೀವು ಒಪ್ತೀರಾ ಅಂತ ಕೇಳಿದ್ರು. As a government I told I am ready to give assurance. ಒಬ್ಬರು ಎದ್ದಿಲ್ಲ ಸರ್, ಒಬ್ಬರು ಹೌದು ನೀವು ಹೇಳ್ತಾ ಇರೋದು ಕರೆಕ್ಟು, ಇದೆಲ್ಲ ಬಿಡಿ ಅಂತ. ಯಾಕಂದ್ರೆ ನಾಳೆ ಎಲೆಕ್ಷನ್ ಗೆಲ್ಲಬೇಕಲ್ಲ ಎಲ್ಲರೂ, ನಾನು ಕೂಡ ಗೆಲ್ಲಬೇಕು, ಅವರು ಕೂಡ ಗೆಲ್ಲಬೇಕು. ಇದನ್ನ ಒಂದು ಈ we have become addicted to religion, we have become addicted to caste. ಈ ಫಾಲ್ಸ್ ಏನು ಪ್ರೆಸ್ಟೀಜನ್ನು ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ನಮ್ಮ ನಮ್ಮಲ್ಲೇ. ದುರ್ದೈವ ಇದು, ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಿದೆ. ಇದನ್ನು ಬದಲಾವಣೆ ಮಾಡಬೇಕು ಅಂದ್ರೂ ಕಷ್ಟ ಆಗ್ತದೆ. ನನಗೆ ಅರ್ಥನೇ ಆಗಲ್ಲ. ಮೊನ್ನೆ ನಿಮ್ಮ ಆರ್ ಎಸ್ ಎಸ್ ಮುಖ್ಯಸ್ಥರು ಹೇಳ್ತಾರೆ, ನೀವು ದೇಶ ಉಳಿಸ್ಲಿಕ್ಕೆ, ಧರ್ಮ ಉಳಿಸ್ಲಿಕ್ಕೆ ನೀವು ಮೂರು ಮೂರು ಗಂಡು ಮಕ್ಕಳು ಹುಟ್ಟಿಸ್ಬೇಕು ಅಂತ. ಅವ್ರು ಮಾತ್ರ ಬ್ರಹ್ಮಚಾರಿ ಇರ್ತಾರೆ ಆರ್ ಎಸ್ ಎಸ್ನವರು. ಬರೇ ಬಡವರಿಗ ಇದೆಲ್ಲ ಪಾಠ.
ನೀವೆಲ್ಲರೂ ಮೂರು ಮೂರು ಮಕ್ಕಳು ಹಡಿಬೇಕಂತೆ, ಅವರು ಬ್ರಹ್ಮಚಾರಿಯಾಗೇ ಇರ್ತಾರಂತೆ. ಅದೆಂಥದ್ದು?
ಅವರೇ ಅಡಿಯಲ್ವಲ್ಲ.
ಅದಕ್ಕೆ ಕೇಳ್ತಾ ಇರೋದು. ನಾನೇನೋ ನಿಮ್ಮ ನಿಮ್ಮ ವಿಚಾರಗಳಿಗೆ ತದ್ವಿರುದ್ಧವಾಗಿದ್ದರೆ, I am not only anti caste, anti religion, but also I am anti national. ಇದು ವಾತಾವರಣ ಮುಂಚೆ ಇರಲಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊನೆಯ ಭಾಷಣದಲ್ಲಿ November twenty five nineteen forty ನೈನ್ನಲ್ಲಿ ಇದಕ್ಕೆ ಉತ್ತರ ಕೊಡ್ತಾರೆ. ಅವ್ರು ಹೇಳ್ತಾರೆ ಅವ್ರ ಕೊನೆ ಭಾಷಣದಲ್ಲಿ, who is an anti national ಅಂತ ಅವ್ರು ಅವರೇ ಪ್ರಶ್ನೆ ಮಾಡ್ತಾರೆ ಸದನಕ್ಕೆ. ಪ್ರಶ್ನೆ ಮಾಡಿದಾಗ ಯಾರೂ ಉತ್ತರ ಕೊಡೋಲ್ಲ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಮುಂಚೆ ನಮ್ಮಲ್ಲಿ ಸಂವಿಧಾನ ಅಂತ ಇರಲಿಲ್ಲ, ಈಗ ನಮಗೆ ಸಂವಿಧಾನ ಇದೆ. ಆ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದು ಸ್ವಾಭಿಮಾನದ ಬದುಕಿನ ಹಕ್ಕಿದೆ, ಆರ್ಥಿಕ ಹಾಗೂ ಸಾಮಾಜಿಕ ಸಮಾನತೆಯ ಹಕ್ಕಿದೆ. ಆ ಹಕ್ಕುಗಳ ವಿರುದ್ಧ ಯಾರು ಜಾತಿಯ ಜ ಜಾತಿಗಳ ನಡುವೆ ಅಸೂಯೆ ಬೀಜವನ್ನು ನೆಟ್ತಾರೆ ಅವರು ನಿಜವಾದ ದೇಶದ್ರೋಹಿಗಳು. ಯಾರು ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೆ ಒಂದು ಸ್ವಾಭಿಮಾನದ ಬದುಕನ್ನು ನಿರಾಕರಣೆ ಮಾಡ್ತಾರೆ, ಯಾರು ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ತಡೆ ಮಾಡ್ತಾರೆ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಅವನು ನಿಜವಾದ ದೇಶದ್ರೋಹಿ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಈ ಪ್ರಸ್ತುತ ವಾತಾವರಣದಲ್ಲಿ ಯಾರು ಸರ್ ಮಾಡ್ತಾ ಇರೋದು? ಯಾರು ಜಾತಿ ಜಾತಿ ಜಗಳ ಹಚ್ತಾ ಇರೋದು? ಯಾರು ಧರ್ಮದ ನಡುವೆ ಜಗಳ ಹಚ್ತಾ ಇರೋದು? ಯಾರು ಸಂವಿಧಾನದ ತದ್ವಿರುದ್ಧವಾಗಿ ಇವತ್ತು ಸಮಾಜದಲ್ಲಿ ಒಂದು ಭಯಭೀತವಾದಂಥ ವಾತಾವರಣ ತರ್ತಾ ಇರೋದು? And who are these people to give me a certificate, to give you a certificate? ಇವರು ದೇಶಭಕ್ತಿ ಸರ್ಟಿಫಿಕೇಟ್ ಕೊಡ್ತಾರಾ? ಇವರು ನಮ್ಗೆ ಯಾರು ಅಂತ ಹೇಳ್ಕೊಡ್ತಾರಾ? ಯಾರು ಮನುವಾದದ ಪ್ರತಿಪಾದನೆ ಮಾಡ್ತಾರೆ ಅವರು ಸಂವಿಧಾನವನ್ನು ಎತ್ತಿ ಹಿಡಿಯೋ ಕೆಲಸ ಮಾಡ್ಲಿಕ್ಕಾಗುತ್ತಾ? ಅದಕ್ಕೆ ನಾನು ಹೇಳಿದೆ, ನಮ್ಗೆ ಹಿಂಗೆ ಮಾಧ್ಯಮ ಸ್ನೇಹಿತರು ಹಿಂಗೆ ಕೇಳಿದ್ರು, ಏನು ಸರ್ ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ನಾವು ಹೇಳಿದೆ, ಅಂಬೇಡ್ಕರ್ ದೇವ್ರ ಹೆಸರು ಹೇಳಿದ್ರೆ ನಂಗೆ ಸ್ವರ್ಗ ಸಿಗ್ತದೋ ಗೊತ್ತಿಲ್ಲ ಅಪ್ಪ, ಆದರೆ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಈ ಜನ್ಮದಲ್ಲಿ ನನಗೊಂದು ಸ್ವಾಭಿಮಾನದ ಬದುಕನ್ನು ಸಿಗ್ತದೆ ಅಂತ. ಆ್ಯಂಡ್ you and ನಮ್ಗೆ ಅಷ್ಟೇ, ನಾವು ಪ್ರಶ್ನೆ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನು ಹೇಳ್ತಾರೆ, man who does not know history cannot create history ಅಂತ. ಓದ್ಲಿ, ಇವ್ರದೆಲ್ಲ ಇತಿಹಾಸ ಓದ್ಕೊಳ್ಳಿ, ನಮ್ಮ ಇತಿಹಾಸನೂ ಓದಿ, ಅವ್ರ ಇತಿಹಾಸನೂ ಓದಿ. ಯಾವ ಸಂಘಟನೆ, ಆರ್ ಎಸ್ ಎಸ್ ಅಂತ ಸಂಘಟನೆ ಐವತ್ತೆರಡು ವರ್ಷ ನಮ್ಮ ದೇಶದ ಬಾವುಟ ಅವರು ಕಚೇರಿನಲ್ಲಿ ಹಾರಿಸಿಲ್ಲ, ಅವ್ರು ನಮಗೆ ದೇಶಭಕ್ತಿ ಪ ಇದು ಹೇಳ್ತಾರ, ಪಾಠ ಹೇಳ್ತಾರ. Fifty two years they did not hoist the Indian national flag. ಆಮೇಲೆ ಅದೇನೇನೋ ಹೊಸದಾಗಿ ವಿನೂತನವಾಗಿ ಏನೇನೋ ಮಾಡ್ತಾನೆ ಇರ್ತಾರೆ ಅವರು. ಈ ನನಗೆ ಆಶ್ಚರ್ಯ ಏನಾಯ್ತು, ಅಫ್ಕೋರ್ಸ್ ನನಗೂ ಸ್ವಲ್ಪ ಇತ್ತೀಚೆಗೆ ಜ್ಞಾನೋದಯ ಆಯಿತು.